ಅಯ್ಯೋ ನನ್ನ ನಡಾನ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಕಲ್ಲವಕ್ಕಾರ ಸರೀರಿ, ಸೈಡಿಗೆ ಸರೀರಿ, ಇದ ಗಾಡಿ ಮೇಲೆ ಕರ್ಕೊಂಡು ಹೋಗಿ ಬರ್ತಾನಂತ ಸರೀರಿ.
ಆಹಾ, ಇಲ್ಲಂದ್ರ ಇಲ್ರಿ ಗೌಡ್ರ, ಈ ಗಾಡಿ ನಮಗ್ ಬ್ಯಾಡ ಅಂದ್ರ ಬ್ಯಾಡ. ನಿಮ್ ಹಳೆ ಡವ್ವಿಗಾದ್ರ ಅಂತ ಗಾಡಿ, ನಮ್ ಪಾರಕ್ಕಾದ್ರ ಇಂಥ ಗಾಡಿ. ಹ್ಮ್ ಆಗುದಿಲ್ಲ ಅಂದ್ರ ಆಗುದಿಲ್ರಿ. ನಮ್ ಪಾರಕ್ಕೋಗು ದೊಡ್ಡ ಗಾಡಿನ ಬೇಕ. ನೀವ್ ಇವತ್ತು ದೊಡ್ಡ ಗಾಡ್ಯಾಗ ಕರ್ಕೊಂಡು ಹೋಗ್ಬೇಕ್ ನಮ್ ಪಾರಕ್ಕನ್ ಗೌಡ್ರ. ಅಲ್ಲಿ ಮಠ ನಾವು ಬಿಡುದಿಲ್ಲ ಅಂದ್ರ ಬಿಡುದಿಲ್ಲ.
ಇವ್ರೆಲ್ಲಿಂದ ಜೋಡಾದ್ರು ಮಾರಯ್ಯ, ಏನು ತಲಿ ಕೆಡ್ಸಾಕತ್ರಿ ಇವ್ರು? ಮಾಡ್ತಂತ ತಡಿ ಇವ್ರನ್ನ. ಆ ದೊಡ್ಡ ಗಾಡಿ ತಂದು ಇವ್ರ ಮ್ಯಾಲ ಹಾಸ್ತಾನದನ್ನ. ನನಗೆ ಹೊಡ್ಯಾಕ್ ಬರೋದಿಲ್ಲ ಅಂದ್ರು ಕೇಳುವಲ್ರಿ, ದೊಡ್ಡ ಗಾಡಿ ಬೇಕಂತ. ಐತ್ ತಡಿ ಇವ್ರಿಗೆ. ಈಗೇನ್ರಿ ಕಲ್ಲವಕ್ಕಾರ, ಕಡಿ ಮಾತಾ ಇದ?
ಹೌದ್ರಿ ಗೌಡ್ರ, ಮಾತಂದ್ರ ಮಾತ, ಇದ ಕಡೆ ಮಾತ. ಹಾ ಹೌದ್ರಿ, ಮಾತಂದ್ರ ಮಾತು, ಇದ ಕಡೆ ಮಾತು. ಬೇಕಂದ್ರ ಬೇಕು, ದೊಡ್ಡ ಗಾಡಿನ ಬೇಕು.
ಹಾ ಆತ್ ತಗೋರಂಗಾರ, ಅದನ್ನ ತಗೊಂಬರ್ತಾನಂತ.
ಪಾರಕ್ಕ ಈಗ ಸಮಾಧಾನ? ಯವ್ವ ಅಳು ಮಾರಿ ತೆಗಿ ಯವ್ವ, ಗಾಡಿ ತರ ಕಳ್ಸೈತಿ, ದೊಡ್ಡ ಗಾಡಿನ ತರ್ತಾನಂತ ಹೋಗ್ಯಾರ ಗೌಡ್ರು. ಹ್ಞೂ ಪಾರಕ್ಕ, ನೀ ಆಸೆ ಪಟ್ಟಿದ್ ಗಾಡಿನ ಬರಾಕತ್ತತಿ, ಈಗರ ನಗ ಯವ್ವ. ಹೂಲೆ ಖುಷಿ ಆತ ಕಲ್ಲವಾಗಿರ್ಜ, ನಿಮ್ ಸಂಬಂಧ ನೋಡ ನಂಗ ಜಗ್ಗ ಖುಷಿ ಆತ. ಹಾ ಹಂಗಿರ್ಬೇಕು ನಮ್ ಪಾರಕ್ಕಂದ್ರ, ಯಾವಾಗೂ ನಕ್ಕೋ ಅಂತ ಇರ್ಬೇಕು.
ಏ ಸರಿ ಸರಿ ರೀ, ಸೈಡಿಗೆ ಸರಿ ರೀ.
ಅವ್ವ ತಂದ ಬಿಟ್ರ ಗೌಡ್ರ ಬೈಕ್? ಅಲ್ಲೆಲ್ಲ ಬಾರಿ ಐತ್ರಿ ಗೌಡ್ರ ಈ ಬೈಕ್. ಬಂತು ಬಂತು ಗಾಡಿ ಬಂತು, ಹತ್ತು ಹತ್ತು ಪಾರಕ್ಕ ಗಾಡಿ ಹತ್ತು.
ಏ ಗಿಡ್ಮುಳಿ ನಿಂದ್ರವಲ್ದ ಇದು ಗಾಡಿ ನೆಟ್ಟಗ ಅಳಗ್ಯಾಡಕತ್ತತಿ, ಎಲ್ಲಿ ಬೀಳ್ತಾನೆ ಅನ್ಸಾಕತ್ತತ್ ನನಗ.
ಈ ಗೌಡ್ರ ಅದ್ ಯಾಕೆ ಬೀಳ್ತತ್ರಿ, ಗಟ್ಟಿ ಹಿಡ್ಕೋರಿ ನೀವು. ಅಲ್ಲ ಆ ಗಾಡಿ ಹೊಡಿದು ಒಂದ, ಈ ಗಾಡಿ ಹೊಡಿದು ಒಂದ, ಅದ್ರಾಗ ಏನೈತಿ ವ್ಯತ್ಯಾಸ? ಆ ಗಾಡಿ ಹೊಡೆದಂಗನ ಈ ಗಾಡಿನೂ ಹೊಡಿದು, ಚಂದಾಗಿ ಹಿಡ್ಕೋರಿ ನೀವು. ಹ್ಞೂ ಅದ್ನ ಅಂತ ನಾನು, ಆ ಗಾಡಿ ಎಷ್ಟು ಚಂದ ಹೊಡ್ಕೊಂಡ್ ಬಂದಿದ್ರಲ್ಲ, ಹಂಗ ಇದ್ನು ಹೊಡೀರಿ, ಏನ್ ಆಗುದಿಲ್ಲ.
ಹಾ ಹೇಳ್ತೀರಿ ಕಲ್ಲವಕ್ಕರ ಗಿರ್ಜೋಕ್ಕರ, ನೀವು ದೂರ ನಿಂತ್ಕೊಂಡು ಹೇಳುದ್ ಬ್ಯಾರೆ, ಇಲ್ಲಿ ಕುಂತು ಅನುಭವಿಸೋದ್ ಬ್ಯಾರೆ. ಈ ಗಾಡಿ ನನಗ ಹಿಡ್ಕೊಕ ಬರುವಲ್ರಿ, ಅಳಗ್ಯಾಡಕತ್ತತ್ ಒಂದ ಅಳ್ತಿ, ಎಲ್ಲಿ ಬೀಳ್ತಾನೆ ಏನ ಅಂತೇಳಿ ಹೆದರ್ಕ್ ಬರಾಕತ್ತತಿ.
ಏ ಏನಾಗಲ್ ತಗೋರಿ ಗೌಡ್ರ, ಗಟ್ಟಿ ಜೀವ ಮಾಡ್ಕೊಂಡು ಹಿಡ್ಕೋರಿ ನೀವು, ಎಲ್ಲ ನಿಂದಿರ್ತದ. ಖರೆ ಅಂದ್ರ ಗೌಡ್ರ, ಈ ಗಾಡಿ ಮೇಲೆ ಕುಂತಿರಲ್ ನೀವು ಹೆಂಗ ಕಾಣಕತ್ತೀರಿ ಗೊತ್ತನ? ಹೀರೋ ಕಣ್ಣಂಗ ಹೀರೋ ಕಣ್ಣಂಗ ಕಾಣಕತ್ತೀರಿ. ಹ್ಞೂ ಹೌದ್ರಿ ಗೌಡ್ರ, ಮಸ್ತ್ ಕಾಣಕತ್ತೀರಿ. ಹಿಂದನ ನಮ್ಮ ಪಾರ ಕುಂತ್ಲಂದ್ರಿ ಹೀರೋಯಿನ್ ಕಣ್ಣಂಗ ಕಾಣ್ತಾಳ್ರಿ. ಹಾ ಮುಂದ್ ಹೀರೋ ಹಿಂದ ಹೀರೋಯಿನಿ, ಹಾ ಇಬ್ರು ಕೂಡಿ ಬೈಕ್ ಮೇಲೆ ಜಾಲಿ ರೈಡ್ ಹೊಂಟ್ರನ ಊರಾನ ಮಂದೆಲ್ಲ ನಿಮ್ಮನ್ನ ನೋಡ್ಬೇಕು ನೋಡ್ರಿ ಗೌಡ್ರ, ಹಂಗ ಕಾಣ್ತೀರಿ ಇಬ್ರು.
ಪಾರು ಪಾರು,
ಹೇಳ್ರಿ.
ಸ್ವಲ್ಪ ಕೆಳಗಿಳಿ, ನಿನಗೊಂದು ಸರ್ಪ್ರೈಸ್ ಕಾದೇತಿ.
ಅಯ್ಯೋ ಹೌದಾ, ಏನ್ರಿ ಅದು?
ನಿನ್ ಕೆಳಗಿಳಿ ಗೊತ್ತಕ್ಕೇತಿ. ಪಾರು ತಗೋ ಈ ಗುಲಾಬಿ ಹೂವು.
ಅವ್ವ ಇವಷ್ಟು ನಂಗನ?
ಹ್ಞೂ ಪಾರು, ಅಷ್ಟು ಗುಲಾಬಿ ಹೂವು ನಿಂಗ, ಮತ್ತ್ಯಾರದಾರ ಇಲ್ಲಿ ಕೊಡಾಕ? ನೀ ಒಬ್ಬಕ್ಕೆ ಅದಿಲ್ಲ, ನಿಂಗ ಪಾರು, ತಗೋ Paru. I love you Paru. Paru, ನಾ ನಿಂಗ I love you ಹೇಳಿದ್ನಿ, ನೀ ಹೊಳ್ ಹೇಳ್ ನನಗ.
ಏನಂತ?
I love you ಅಂತ.
ಅವ್ವ ನಂಗ್ ನಾಚಿಕಾಕೇತವ.
I I I ನಾಚ್ಕೋತಾಳ.
ಹೇ ಹೇ ಪಾರು, ಹೇ ಹೇಳೆ ಪಾರು, ಒಂದು ಸಲ ಏನಾಗಲ್ಲ I love you ಅಂತ ಒಮ್ಮೆ ಹೇಳೆ, ಸುಮ್ಮನೆ ಹೇಳು ಬಾರೆ, ಸುಮ್ಮನೆ ಹೇಳು ಬಾರೆ. ಹೇ ಹೇ ಪಾರು, ಹೇ ಹೇಳೆ ಪಾರು.
ಹೇ ಹೇಳೆ ಪಾರು, ಹೇಳೆ ಹೇಳೆ ಪಾರು. ಏನ್ ಹೇಳುದ ಪಾರಕ್ಕ? ಪಾರಕ್ಕ ಪಾರಕ್ಕ ಏನ್ ಹೇಳುದು? ಯಾ ಲೋಕದಾಗ ಕಳೆದೋಗಿ? ಆ, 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 ಏನಿಲ್ಲ ಏನಿಲ್ಲ ಕಲ. ನೀ ಏನ ಪಾರಕ್ಕ, ಗೌಡ್ರು ನೋಡಲಿ ಗಾಡಿ ತಂದು ತರಬ್ಕೊಂಡು ನಿಂತಾರವ್ರು, ನೀ ಯಾವಾಗ ಹತ್ತಿ ಕುಂದರ್ತೀಯ ಅಂತೇಳಿ. ನೀ ಏನ ಏನ ಕನಸ್ ಕಾಣಕತ್ತೀಯಲ್ಲ? ಬಾರ ಬಾ ಪಾರಕ್ಕ, ಹತ್ತಿ ಕುಂದ್ರ ಬಾ ನೀನು. ಆ, ಗಾಡಿ ಚಲೋ ಮಾಡೇ ಬಿಡುದೀಗ, ರೊಯ್ ಅಂತೇಳಿ ರೈಡ್ ಹೋಗೇ ಬಿಡುದೀಗ.
ಏ ಗಿಡ್ಮುಳಿ ಬ್ಯಾಡ, ಈ ಗಾಡಿ ನನಗೆ ಯಾಕ ಸರಿ ಆಗ್ವಲ್ದು, ನಿಂದ್ರವಲ್ದಿದು ಅಳಗ್ಯಾಡಕತ್ತತ್ ಒಂದ ಅಳತಿ. ನೀ ಏನಾರ ಹತ್ತಿ ಕುಂತಿ ಅಂದ್ರ ಮುಗದ ಹೊಕ್ಕತ್ ಕತಿ, ಬಿದ್ದ ಬಿಡ್ತೇವೆ ನಾವಿಲ್ಲೇ.
ಅದ್ಯಾಕ್ ಬೀಳ್ತತ್ರಿ ಗೌಡ್ರ, ಅದ್ ಯಾಕೆ ಬೀಳ್ತತಿ ಅಂತ ನಾನು ಆಗಳಿಂದ ಆತ ಬಂದಾಗಿಂದ ಅದ್ನ ಅನ್ನಕತ್ತೀರಿ, ನೀ ಹತ್ತಿ ಕುಂತ್ರ ಬೀಳ್ತತಿ, ನೀ ಹತ್ತಿ ಕುಂತ ಕುಂತ್ರ ಬೀಳ್ತತಿ ಅಂತೇಳಿ. ನಮ್ಮ ಪಾರಕ್ಕ ಹೆಂಗ ಆಗ್ಬಾರ್ದ್ರಿ ಅದನ್ನ ಮಾತು ಕೇಳಿ. ಅದ್ ಯಾಕೆ ಬೀಳ್ತತಿ ಅಂತ ನಾನು ಆ ನೀಲೂನ್ ಕರ್ಕೊಂಡು ಹೋಗೋ ಮುಂದ ಬಿತ್ತನ್ರಿ ಅದ? ಎಷ್ಟು ಚಂದ ಕರ್ಕೊಂಡು ಹೋಗಿದ್ರಕಿನ ರೊಯ್ ಅಂತೇಳಿ, ಈಗ ನಮ್ಮ ಪಾರಕ್ ಹತ್ತಿ ಕುಂತ್ರ ಬೀಳ್ತತನ್ರಿ ಅದ? ಹ್ಞೂ ಅದ ಅಂತ ನಾನು ಆಗಳಿಂದ ಆತ ಅದೊಂದ ಮಾತು ಹೇಳಕತ್ತಾರ, ಅದ್ ಹೆಂಗ್ ಬೀಳ್ತತಿ ನೋಡೇ ಬಿಡ್ತೇವೆ ನಾವು. ಬಾ ಪಾರಕ್ಕ ಬಾ ಪಾರಕ್ಕ, ನೀ ಹತ್ತಿ ಕುಂತ ಬಿಡ್ಬಾ, ನೀ ನೋಡು ಅದು ಹೆಂಗ್ ಬೀಳ್ತತಿ ಅಂತ ಹೇಳಿ.
ಏ ಬ್ಯಾಡ, ನಾ ಹೇಳಾಕತ್ತನ್ ಕೇಳ್ರಿ, ಈ ಗಾಡಿ ಸಹವಾಸನು ಬೇಡ ಏನು ಬೇಡ, ಸುಮ್ನೆ ಇರು ಒಂದಿಟ, ಬೀಳ್ತತಿದ್ ಗಾಡಿ ಅಳ್ಗ್ಯಾಡಕತ್ತತಿ.
ಅದ್ ಯಾಕೆ ಅಳಗಾಡ್ತತ್ರಿ ಗೌಡ್ರ ಸುಮ್ ಸುಮ್ನೆ? ಅದ್ ಹೆಂಗ್ ಅಳಗಾಡ್ತತಿ ನಾವು ನೋಡೇ ಬಿಡ್ತೇವಿ. ಇವತ್ ಹತ್ತಿ ಕುಂದ್ರುದ ಅದ್ರಾಗ. ಪಾರಕ್ಕ ಹತ್ತಿ ಕುಂದ್ರ ಬನ್ನಿ. ಬಾ ಬಾ ಪಾರಕ್ಕ ಹತ್ತ ಬನ್ನಿ, ನಾ ಹಿಡ್ಕೋತನ್ ಬಾನಿ.
ಏ ಗಿಡ್ಮುಳಿ ಬ್ಯಾಡ, ಬೀಳ್ತೇವೆ ನಾವಿಬ್ರು, ಮೊದ್ಲ ಅಳ್ಗ್ಯಾಡಕತ್ತತಿದ್ ಗಾಡಿ ಬ್ಯಾಡ, ನಾ ಹೇಳುದ್ ಕೇಳು.
ಅಯ್ಯ ಏನಾಗಲ್ಲ ಹೋಗ ಪಾರಕ್ಕ, ಹಂಗ ಅಂತಾರ ಅವ್ರ ಗೌಡ್ರ. ಆ, ಒಂದೀಟ ಕುಂದ್ರು ಮುಂದೆ ಹೆದರ್ಕ್ ಬರ್ತೈತ ಅಷ್ಟೇ, ಕುಂತ ಮೇಲೆ ಏನಾಗುದಿಲ್ಲ, ಆರಾಮ್ ಹೊಕ್ಕಿರಿ. ಹೋಗ್ನಿ ಕುಂದ್ರೋಗ್ನಿ.
ಬ್ಯಾಡ ಗಿಡ್ಮುಳಿ, ನನ್ನ ಮಾತ್ ಕೇಳು.
ಏ ಬಾ ಬಾ ಪಾರಕ್ಕ, ನೀ ಬಾ ನೀನು. ಹಂಗಲ್ಲಲೇ. ಏ ಹೋಗ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಮಂಗುನೂ ಇಲ್ಲ ತೆಂಗುನೂ ಇಲ್ಲ ಹಿಂಗುನೂ ಇಲ್ಲ. ಬಾ ಬಾ ನೀ ಹತ್ತ ಬಾ ನೀ ಗಾಡಿ ಮೇಲೆ. ಗಾಡಿ ಬಂದ್ ನಿಂತ ಯಾವತ್ತಾತು, ಇನ್ನ ಮೀನಾ ಮೀಶ ಎನ್ಸಾಕತ್ತಿಯಲ್ಲ. ಬಾ ನೀ ಹತ್ತ ಬಾ. ಹೋಗ್ ಹೋಗ್ ಪಾರಕ್ಕ, ಲಗುನ ಹೋಗ. ಏ ಏನ ಒಲಿಲಿ ಅಳಗ್ಯಾಡಕತ್ತತ್ಲಿ ಅದ್ ಗಾಡಿ ನಾವ್ ಅಲ್ಲೇ. ಅಯ್ಯ ಪಾರಕ್ಕ, ಹಂಗ ಅನ್ನಿಸ್ತತ ನಿಟ್ ಕುಂತ್ ಬಿಟ್ಲೆ, ಗಾಡಿ ಚಾಲು ಮಾಡಿಂದ ಏನು ಆಗುದಿಲ್ಲ.
ಏ ಗಿಡಮುಳಿ ಹೇಳಿ ನಿಲ್ಲಿ, ನಿನಗೆ ಹತ್ತಬೇಡ ಹತ್ತಬೇಡ ಅಂತೇಳಿ ಅಳಗ್ಯಾಡಕತ್ತತ್ಲಿ, ಇದು ಬೀಳ್ತತಿ.
ಅಯ್ಯ ಅಳಗ್ಯಾಡುದಿಲ್ಲ ಪಳಗ್ಯಾಡುದಿಲ್ಲ ಗೌಡ್ರ, ನೀವು ಗಾಡಿ ಚಾಲು ಮಾಡ್ರಿ, ಹಂಗ ಅನ್ನಿಸ್ತತದ, ಚಲೋ ಮಾಡ್ರಿ ನೀವು. ಹ್ಮ್ ಸ್ಟಾರ್ಟ್ ಸ್ಟಾರ್ಟ್. ಏ ನಾವಲ್ಲೇ ನಾವಲ್ಲೇ ಇಳಿಸ್ಕೊರ್ಲೆ, ನನ್ನ ಹಿಡಿರ್ಲೆ ಕೈ ಇಳಿತೇನ್ ಕೆಳಗ.
ಹಾ ಹೇಳಿನಿಲ್ಲೋ, ಮೊದ್ಲ ಹೇಳಿನಿಲ್ಲೋ ಹತ್ತ ಬ್ಯಾಡಲಿ ಅಂತ ಹೇಳಿ ಹತ್ತಿ ಕುಂತೆ, ರುಬ್ಬು ಕಲ್ಲಂಗ ಕುಂತಿಲ್ಲಿ. ಹ್ಮ್, ಈಗ ನೋಡು ಅಳಗ್ಯಾಡಕತ್ತತಿ ಗಾಡಿ, ಎಲ್ಲಿ ಬೀಳ್ತೇವ ಏನ.
ಅಯ್ಯ ಬೀಳುದಿಲ್ಲ ಏಳುದಿಲ್ಲ ಏನಿಲ್ಲ ಗೌಡ್ರ, ಚಲೋ ಮಾಡ್ರಿ ನೀವು ಗಾಡಿ ಲಗುನ ಚಲೋ ಮಾಡ್ರಿ. ಏ ಬ್ಯಾಡ್ರಿ ಬ್ಯಾಡ್ರಿ, ನಾವ್ ಅಲ್ಲೇ ಅಳಗಾಡಕತ್ತತ್ರಿ ಗಾಡಿ ಬೀಳ್ತತ್ಲಿ. ನಾ ಕಾಲ್ ಗಿಲ್ ಮುರ್ಕೊಂಡಿ ಅಂದ್ರ ಯವ್ವ ನನ್ನ ಸೊಂಟ ಗಿಂಟ ಮುರಿತಂದ್ರ ಯಾರಿವ ಜಪಾನ್ ಮಾಡಾರು. ನಾವ್ ಅಲ್ಲೇ ನಾ ಕೆಳಗೆ ಇಳಿತೀನಿ. ತೇ ಗಿರ್ಜಿ ಲೇಕಲವ ಹಿಡಿ ಬರ್ಲೆ ಇಳಿತೀನಿ.
ನೋ ಚಾನ್ಸ್, ಒಮ್ಮೆ ಕುಂತ ಮೇಲೆ ಮುಗಿತದ ಪಾರಕ್ಕ, ಇಳಿಸ್ಕೊಳಂಗಿಲ್ಲ ನಾವು. ಈಗ ನೀವು ಗಾಡಿ ಮೇಲೆ ರೈಡ್ ಹೋಗ್ಬೇಕಂದ್ರ ಹೋಗಬೇಕ. ಗೌಡ್ರ ಮಕ ಮಕ ನೋಡ್ಕೊಂತ ಕುಂತ್ರಲ್ಲ, ಚಲು ಮಾಡ್ರಿ ಗಾಡಿ ಲಗುನ. One two three start. ಹಾ ಹಾ ಚಲು ಆತ ಚಲು ಆತ ಗಾಡಿ. ಹಾ ಗಟ್ಟೆಗೆ ಹಿಡ್ಕೊ ಪಾರಕ್ಕ, ಗಟ್ಟೆಗೆ ಹಿಡ್ಕೊ ಹೊಕ್ಕತಿಗ್ ಮುಂದಕ್ಕ. ಇವನವಲ್ಲೇ ಇರಿ ತರಬ್ರಿ ಇರಿ, ಬಂದ್ ಮಾಡ್ರಿ ಗಾಡಿನ, ಇಳಿತೇನ ಕೆಳಗ.
ಏ ಗಿಡ್ಮುಳಿ ಬಂದ್ ಆಗ್ವಲ್ದ ಇದು.
ಆ ರಯ್ಯ ರಯ್ಯ ಹೋಗ್ಲಿ ಗೌಡ್ರ ಮುಂದ್ ಗಾಡಿ. ಯವನವಲ್ಯ ಗಾಡಿ ಮೇಲೆ ಬರಾಕ ತರಬ್ರಿ ಗಾಡಿನ.
ಏ ನಿಂದ್ರವಲ್ದಲೇ ಇದು ಗಿಡ್ಮುಳಿ, ಏನಾತ್ಲೇ ಗಾಡಿಗೆ ನಿಂದ್ರವಲ್ದು.
ಏರಿ ಚಂದಾಗೆ ಓಡಿಸ್ರಿ ರೀ ರೀ, ಹೆದ್ರಿಕ್ ಬರಾಕತ್ತತ್ರಿ ನನಗ. ಇರಾಕ್ ಒಬ್ಬಾಕದೇನ್ರಿ ನಾನು, ಹಾ ಇರೋದೊಂದ ಜೀವ ಐತಿ, ಚಂದಾಗೆ ಓಡಿಸ್ರಿ, ಬೀಳಿಸ್ಬ್ಯಾಡ್ರಿ.
ಹಾ ನಮ್ಮ ನಾಕ್ ನಾಕ್ ಜೀವ ಅದಾವ ನೋಡು, ಪಾಪ ನಿಂದ್ ಒಂದ ಜೀವ ಐತಿ. ಲೇ ಗಿಡ್ಮುಳಿ, ಇರುದು ನಂದು ಒಂದ ಜೀವ ಐತಿ, ಏನ್ ಮಾಡ್ಲಾನ? ಈ ಗಾಡಿ ಹೆಂಗೆಂಗಾರ ಹೊಂಟತಲೇ, ನನಗ್ ಚಂದಗೆ ಓಡ್ಸಾಕ ಬರುವಲ್ದಿದು. ಅತ್ತಾಗೊಮ್ಮೆ ಇತ್ತಾಗೊಮ್ಮೆ ಇತ್ತಾಗೊಮ್ಮೆ ಅತ್ತಾಗೊಮ್ಮೆ ಹೊಕ್ಕತಿ, ಏನ್ ಮಾಡ್ಲಿ ನಾನು?
ನಿಂದಿರ್ಸರ ನಿಂದಿರ್ಸ್ರಿ, ನಾ ಇಳಿತೇನೆ ಕೆಳಗ, ನೀವು ಹೋಗ್ರಿ ಅತ್ತಾಗರ. ಯವ್ವ ನವಲ್ಲೆ ಯವ್ವ, ಎಲ್ಲರೂ ಹೋಗಿ ಬಿದ್ನಿ ಅಂದ್ರ ನಡ ಗಿಡ ಮುರ್ಕೊಂಡಂದ್ರ ಏನ್ ಮಾಡುದ ಯವ್ವ, ನಿಂದಿರ್ಸ್ರಿ ಗಾಡಿನ.
ಲೇ ನಿಂದರವಲ್ದ ಲೇ ಗಿಡ್ಮುಳಿ, ನಿಂತಿದ್ರ ನಾನು ನಿಂದ್ರ ಸಿಳಿತಿದ್ನಿ, ಏನ್ ಮಾಡ್ಲಿ ಈಗ ನಿಂದ್ರ ವಲ್ದಿದು.
ಯವ್ವ ನವಲ್ಲೆ, ನಾವಳೆ ಹತ್ತಿನವ ಈ ಗಾಡ್ಯಾಗ. ಅಯ್ಯೋ ದೇವ್ರೇ, ಜೀವಂತವಾಗಿದ್ರೆ ಸಾಕಪ್ಪ ದೇವ್ರೇ, ಜೀವಕ್ಕೇನು ಆಗದೆ ಇದ್ರೆ ಸಾಕಪ್ಪ ದೇವ್ರೇ, ನಿನ್ನ ಬೇಡ್ಕೋತೇನೆ ನಾನು.
ಬೇಡ್ಕೊಕತ್ತಿ ದೇವ್ರನ್ನ ಈಗ ಬೇಡ್ಕೊಕತ್ತಿ, ಎಟ್ ಹೇಳಿ ನಿನಗ ನನಗೆ ಈ ಗಾಡಿ ಹೊಡ್ಯಾಕ್ ಬರುದಿಲ್ಲ, ಹತ್ತು ಬ್ಯಾಡ್ಲೆ ಗಿಡ್ಮುಳಿ ಹತ್ತು ಬ್ಯಾಡ್ಲೆ ಗಿಡ್ಮುಳಿ ಅಂತೇಳಿ. ಹಾ ಆ ಕಲ್ಲವಕ್ಕರ ಗಿರ್ಜೋಕರ ಮಾತು ಕೇಳಿ ಬಂದಕ್ಕೆ ಓಡ್ ಬಂದ್ ಹತ್ತಿ ಕುಂತಿ ನೋಡೀಗ. ನಿನ್ ಸಂಬಂಧ ನಿನ್ ಸಂಬಂಧ ಇದೆಲ್ಲ ಆಗಿದ್ದ, ನೀನ ನೀನ ಮಾಡ್ದಕ್ಕಿ. ಈಗ ನೋಡಿ ಏನಾರ ಆಗ್ಬೇಕು ನನಗ ಐತ್ ನಿನಗ.
ಅಯ್ಯ ನನ್ ಬೇದ್ರ ನಾ ಏನ್ ಮಾಡ್ಲಿ, ಅವರ ಇಬ್ರು ಹತ್ತ ಹತ್ತ ಅಂತೇಳಿ ಹತ್ತಿಸಿದ್ರು. ಈಗ ಮುಂದ್ ನೋಡ್ಕೊಂಡ್ ಗಾಡಿ ಓಡಿಸ್ರಿ ನೀವು.
ಹೇ ಅವ್ರು ತಿನ್ನಂತಾರ ಒಂದಿಟ್ಟು ತಿನ್ನ, ಅವ್ರು ಹೇಳಿದ ಮಾತು ಕೇಳ್ಕೊಂತ ಏನ್ ಏನ್ ನಾಟಕ ಮಾಡ್ತೀರಿ ಮೂರು ಮಂದಿ ಕೂಡಿ. ಹುಚ್ಚರ ಆಸ್ಪತ್ರೆ ಮಾಡಿದ್ರು ನೋಡೋದನ್ನ, ಆ ಮೆಂಟಲ್ ಹಾಸ್ಪಿಟ್ಲ್ಗೆ ಹೋಗುದ್ ಲೇಸ್, ನಮ್ಮ ಮನಿಗ್ ಬರುದು ಇದು ಹಂಗಾಗಿತ್ತ.
ಅಯ್ಯೋ ನನ್ನ ನಡಾನ, ಯವ್ವ ನಡಾನ ರೀ, ನಿಮಗೆ ಹೇಳೇ ಹೇಳಿ ನಾನು ಮುಂದ್ ನೋಡ್ಕೊಂಡ್ ನೋಡಿಸ್ರಿ ಮುಂದ್ ನೋಡ್ಕೊಂಡ್ ನೋಡಿಸ್ರಿ ಅಂತೇಳಿ ಹಿಂದೆ ನಾನು ನೋಡಿ ಮಾತಾಡಕ್ ಹೋಗಿ ಹೊಡೆದ ಬಿಟ್ರಲ್ರಿ ಈ ಗಾಡಿನ. ಯವ್ವ ನಡಾನ ಹೋತ್ರೆ ನಂದು.
ಯಪ್ಪ ನನ್ನ ನಡಾನ, ಏ ಗಿಡ್ಮುಳಿ ನಿನ್ ಸಂಬಂಧ ಆಗಿದ್ದಿದ, ನೀನ ವಟ ವಟ ಅಂತೇಳಿ ಮಾತಾಡ್ದಕಿ, ಅದಕ್ಕೆ ಹಿಂದೆ ನೋಡಿ ಮಾತಾಡಕ್ ಹೋದ್ನಿ, ಮುಂದೆ ಜಲ್ ಜಕ್ಕರ್ ಬಂದಿದ್ ನೋಡೇ ಇಲ್ಲ ನಾನು, ಹೊಡೆದ್ ಬಿಟ್ನಿ ಹಂಗ. ಇವ ಹೋತ್ರೆ ಕಾಲ.
ಏನಾತ್ ಪಾರಕ್ಕ, ಹಿಂಗ್ಯಾಕ್ ಕುಂತೀರಿ ಎಲ್ಲಾರು? ಅಯ್ಯಯ್ಯೋ ನನ್ನ ನಡಾನ ನನ್ನ ಕಾಲ ಹೋತ್ರೇ ವಾ ಹೋತ್ರೆ.
ಹಾ ಆಕಾಶದಾಗ ನಕ್ಷತ್ರ ಕಾಣ್ತಾವಂತ್ರಿ, ಏನ ಸಾಕ್ ಕುಂತೇವ್ರಿ. ಏನ್ ಕೇಳಾಕತ್ತೀರಿ ಗಿರ್ಜಾವ್ಕಾರ, ಹಿಂಗ್ಯಾಕ್ ಕುಂತೀರಂತ? ಹಾ ನೀವು ಮಾಡಿದ್ದು ನೀವು ಮಾಡಿದ್ದೈತಲ್ರಿ ಅವಾಂತರ, ಅದ್ರ ಪ್ರತಿಫಲ ರೀ ಇದು.
ಲೇ ಕಲ್ಲವ ಗಿರ್ಜವ ಎಲ್ಲಿ ಅದಿರ್ಲಿ, ನೋಡ್ಕೊಂತ ನಿಂತೀರೇನ? ಎಬಸ್ ಬರ್ಲೇ ಎಬಸ್ ಬರ್ರಿ, ಹೇಳಕ್ ಆಗವಲ್ದ್ರಲೇ. ಹಾ ಹ್ಞೂ ಪಾರಕ್ಕ, ಬಂದಿ ಬಂದಿ ತಡಿ.
ಹೇಳ ಪರಕ, ಹೇಳ ಹಗರ್ಕ ಹೇಳ. ಜಲ್ಜವ ಹೇಳ, ನೀ ಎದಕ್ ಬರಾಕ್ ಹೋಗಿದ್ದಿಲ್ಲೇ? ಅಲ್ಲ, ಇವ್ರು ಗಾಡಿ ಮೇಲೆ ಬರಾಕತ್ತಾರು ಬಿದ್ದಾರು ಕರೆ, ನೀ ಎದಕ್ ಬಿದ್ದೆ ಜಲ್ಜವ? ಆ ಸುಮ್ಮ ಹಂಗ ನೂ ಅಕ್ಕತ್ತ ಇಲ್ಲ ಅಂತ ನೋಡಾಕ್ ಬಿದ್ನಿ. ಲೇ ಗಿರ್ಜಿ, ಸುಮ್ ಸುಮ್ನೆ ಬೀಳಾಕ್ ನನಗೆ ತಲಿ ಕೆಟ್ಟತನ್ ಲೇ ಗಿರ್ಜಿ. ಆ ಬೇಕಂತ ಬಂದ್ ಬೀಳಾಕ ಲೇ, ಅವ್ರ ಗಾಡಿನ ಬಂದು ಗುದ್ದತಲೇ ನನಗ, ಅವ್ರ ಬೀಳ್ಸಿರ್ ನನ್ನ. ಯವ್ವ ನನ್ನ ನಡಾನ ಲೇ ಹೋಗೈತ್ಲೇ, ನಡ ಮುರ್ದತ್ಲೇ, ಹೇಳಾಕ ಬರುವಲ್ದಲೇ. ಏ ಈಟ್ ಬಿದ್ದಿದ್ದಕ್ ನಡ ಮುರಿತೈತನ, ನೀ ಏನ್ ಮಾತಾಡ್ತೀವ? ಏಳೇಳು ಹಗರ್ಕ ಏಳು ಎದ್ ನಿಂದ್ರ. ಆ ಈಟ್ ಬಿದ್ದಿದ್ದಕ್ಕಂತ ಲೇ ಬಿಡಾಡಿ, ಅಟ್ಟ ದೊ ಅಟ್ಟು ದೊಡ್ಡ ಗಾಡಿ ಬಂದ್ ಹಾದತ್ಲೆ, ಆ ದಪ್ಪನ ಬಿದ್ನಿ ಮತ್ ನಡ ಮುರಿದ್ ಬಿಟ್ಟಿತ್ತು. ಆ, ನೀ ಬಿದ್ದಿದ್ರ ಗೊತ್ತಾಕಿತ್ ನಿನಗ. ಆ, ನಿಂತಿಯಲ್ ನೀನು ಅದಕ್ಕೆ ಮಾತಾಡ್ತಿ. ಹ್ಞೂ ಆತ್ ಹೇಳೀಗ, ಹೇಳ ಮ್ಯಾಲ ಹೇಳು. ಪರಕ ಹಿಡ್ಕೊರ ಕೈ, ಹಗರ್ಕ ಎದ್ದೇಳ ಮ್ಯಾಲ ಹೇಳು. ಇಲ್ಲ ಕಲವ ಆಗುದಿಲ್ಲಲೇ, ನನ್ನ ನಡ ಮುರಿದತ್ಲೇ, ಕರೆಗೂ ಮುರಿದತ್ ನನ್ನ ನಡ. ಯವ್ವ ಏನಾತ ಏನ ನನ್ನ ನಡಕ, ಯವ್ವ ನನ್ನ ನಡನ, ಅಯ್ಯ ಯವ್ವ. ಅಲ್ರಿ ಗೌಡ್ರ, ನೀವೇನ್ರಿಪ್ಪ ಚಂದಾಗಿ ಒಂದಿಟ್ ಗಾಡಿ ಹೊಡ್ಯಾಕ್ ಬರುದಿಲ್ಲ ನೋಡ್ರಿ, ಈಗ ಹೆಂಗ್ ಬೀಳ್ಸಿದ್ರ ನಮ್ಮ ಪಾರಕ್ಕನ, ಪಾಪ ನಡ ಮುರ್ಕೊಂಡ್ಲಕ್ಕಿ. ನನಗ ಅನ್ನಸ್ತತಿ ಗೌಡ್ರು ಬೇಕಂತ ಮಾಡ್ಯಾರ, ಪಾರಕ್ಕನ ಬೇಕಂತ ಚೆಲ್ಯಾರ ಇವ್ರ ಗಾಡಿ ಮ್ಯಾಗಿಂದ. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.